Hello hi friends, welcome to Doctor Mom channel. ಇವತ್ತು ಒಂದು ಚಟ್ಪಟ ಆದಂಥ ಒಂದು ಉಪ್ಪು ಮತ್ತು ಹುಳಿಯನ್ನು ಬೆರೆಸಿ ಮಾಡ್ತಕ್ಕಂಥ, ಅಂದರೆ ಊಟ ಆದಮೇಲೆ ಒಂದು ಬಾಯಿನಲ್ಲಿ ಅಡಿಕೆ ಥರ ಅಥವಾ ಸೋಪ್ ಥರ ಹಾಕ್ಕೊಳ್ತಕ್ಕಂಥ ಒಂದು ಚಟ್ಪಟ ನಮ್ಕಿನ್ ಅಂತಲೇ ಹೇಳ್ಬೋದು. ಅದು ಹೆಲ್ತಿ 7 ಸೀಡ್ಸ್, ಅಂದರೆ 7 ವೆರೈಟಿ ಬೀಜಗಳಿಂದ ಒಂದು ಆರೋಗ್ಯಕರ ಆದಂಥ ಒಂದು ಚಟ್ಪಟ ನಮ್ಕಿನ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಏನೇನು ಸಾಮಾನುಗಳು, ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ, ಪಂಪ್ಕಿನ್ ಸೀಡ್, ಇದು ಸೆಸಮೆ ಸೀಡ್ ಅಂದರೆ ಎಳ್ಳು, ಕಪ್ಪು ಎಳ್ಳು, ಇದು ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್, ಇದು ಮೆಲಾನ್ ಸೀಡ್ಸ್ ಅಂದರೆ ಕರ್ಬೂಜ ಹಣ್ಣಿನ ಬೀಜ, ಇದು ಸಾರಿ ಕಲ್ಲಂಗಡಿ ಹಣ್ಣಿನ ಬೀಜ, ಇದು ಕರ್ಬೂಜ ಹಣ್ಣಿನ ಬೀಜ, ಇದು ಸೋಂಪು, ಇದು ಚಿಯಾ ಸೀಡ್ಸ್. ಇಷ್ಟು ಸಾಮಾನು ತೊಗೊಂಡಿದ್ದೀವಿ ಇದಕ್ಕೆ ಬೇಕಾಗ್ತಕ್ಕಂಥದ್ದು. ನೆಕ್ಸ್ಟು ಒಂದು 3ರಿಂದ 4 ಹಣ್ಣು, ನಿಂಬೆಹಣ್ಣಿನ ರಸ, ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನ್ ಅರಿಶಿಣ, ಆಮೇಲೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಬೇಕಾಗುತ್ತೆ. ಈಗ ಯಾವ ರೀತಿ ಮಾಡೋದಂತ ನೋಡೋಣ. ನೀವು ಮೊದಲೇದಾಗಿ ಈ ಥರ ಒಂದು ಸ್ಟೀಲ್ದು ಕಡಾಯಿ ತೊಗೊಳ್ಳಿ. ಅದರಲ್ಲಿ ಇದು 3ರಿಂದ 4 ಲಿಂಬೆಹಣ್ಣಿನ ರಸ ಹಾಕಿ ಹಿಂಡ್ಕೊಂಡಿಟ್ಟಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳೋಣ, ಕಲರ್ಗೋಸ್ಕರ ಇದು. ಪ್ಲಸ್ ಅರಿಶಿನೂ ನಮಗೆ ಹೆಲ್ತಿ ಬೆನಿಫಿಟ್, ಆ್ಯಂಟಿ ಇನ್ಫ್ಲಮೇಟ್ರಿ ಈ ಥರ. ಆಮೇಲೆ ಅರ್ಧ ಒಂದು ಬ್ಲ್ಯಾಕ್ ಸಾಲ್ಟ್ ತೊಗೊಳ್ಳೋಣ ಟೇಸ್ಟಿಗೆ. ಅದೆಲ್ಲ ಸೀಡ್ಸ್ಗೆ ಮತ್ತು ಉಪ್ಪು ರುಚಿಗೆ ಆಗಬೇಕಲ್ಲ, ಅದಕ್ಕೆ ಇದು ಬ್ಲ್ಯಾಕ್ ಸೀಡ್ಸ್ ತೊಗೊಳ್ಳೋಣ, ಸಾರಿ ಬ್ಲ್ಯಾಕ್ ಸಾಲ್ಟ್. ಇದನ್ನು ಈ ಥರ ಮಿಕ್ಸ್ ಮಾಡಿ ಕಲಿಸ್ಕೊಂಡ್ಬಿಡೋಣ. ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಒಂದೊಂದು ಸೀಡ್ ಆ್ಯಡ್ ಮಾಡ್ತಾ ಹೋಗೋಣ ಇದಕ್ಕೆ. ಫಸ್ಟು ಪಂಪ್ಕಿನ್ ಸೀಡ್. ಇದ್ರ ಬೆನಿಫಿಟ್ ಏನಿದೆ ಅಂದರೆ, ಪಂಪ್ಕಿನ್ ಸೀಡ್ಸ್ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಥರ ವರ್ಕ್ ಮಾಡುತ್ತೆ, ಸ್ವಲ್ಪ ಟೆನ್ಷನ್ ಕಡಿಮೆ ಮಾಡುತ್ತೆ, ನಿದ್ದೆ ಚೆನ್ನಾಗಿ ಬರಂಗೆ ಮಾಡುತ್ತೆ, ಸ್ಕಿನ್ಗೆ ಹೇರ್ಗೆ ಗ್ಲೋ ಕೊಡುತ್ತೆ. ನೆಕ್ಸ್ಟು ಇದು ಮೆಲಾನ್ ಸೀಡ್ಸ್ ಹಾಕೋಣ, ಕರ್ಬೂಜ ಕಲ್ಲಂಗಡಿ ಹಣ್ಣಿನ ಬೀಜ. ಇದು ಸಹಿತ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಥರ ಆಗುತ್ತೆ, ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ ಇದರಲ್ಲಿ, ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದು ಕರ್ಬೂಜ ಹಣ್ಣಿನ ಬೀಜ, ಇದು ಸಹಿತ ನಮಗೆ ಸ್ಕಿನ್ಗೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ, ಅಂದರೆ ಸಾಫ್ಟ್ನೆಸ್ ಕೊಡುತ್ತೆ, ಅದು ಗುಡ್ ಕೊಲೆಸ್ಟ್ರಾಲ್, ಇದು ಹಾರ್ಟ್ ಹೆಲ್ತ್ಗೆ ಒಳ್ಳೆಯದು. ಸೊ ಇದು ಎಳ್ಳು, ಕಪ್ಪು ಎಳ್ಳು, ಇದು ಬಂದುಬಿಟ್ಟು ನಮಗೆ ಮೆಲಾನ್ ಜಾಸ್ತಿ ಇರುತ್ತೆ, ಇದು ಸ್ಕಿನ್ಗೆ ಕೂದಲಿಗೆ ಒಳ್ಳೆ ಟೆಕ್ಸ್ಚರ್ನ ಕೊಡುತ್ತೆ. ಇದರಲ್ಲಿನೂ ಒಳ್ಳೆ ನಮಗೆ ಆಯಿಲ್ ಅಂಶ, ಅಂದರೆ ಗುಡ್ ಕೊಲೆಸ್ಟ್ರಾಲ್ ಇರೋಂಥ ಆಯಿಲ್ ಅಂಶ ಇರುತ್ತೆ. ಆಮೇಲೆ ಅಗಸೆ ಬೀಜ, ಇದು ಬಂದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್, ಇದು ಕೂದಲಿಗೆ, ಹಾರ್ಟಿಗೆ, ಪ್ಲಸ್ ನಮಗೆ ಸ್ಕಿನ್ ಆ್ಯಂಡ್ ಐಸ್, ಕಣ್ಣಿಗೆ ಒಳ್ಳೆ ಹೆಲ್ತ್ ಕಾಪಾಡುತ್ತೆ. ಇದು ಚಿಯಾ ಸೀಡ್ಸ್, ಇದು ಸೇಮ್ ನಮಗೆ ಇದು ಬಂದ್ಬಿಟ್ಟು ಗುಡ್ ಕೊಲೆಸ್ಟ್ರಾಲ್, ಅಂದರೆ ಇದು ಹಾರ್ಟ್ ಹೆಲ್ತ್ನ ಮೇಂಟೈನ್ ಮಾಡುತ್ತೆ. ಇದು ಸೋಂಪು, ಇದು ಸಹಿತ ನಮಗೆ ಗ್ಯಾಸ್ಟ್ರಿಕ್ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟು ಊಟ ಡೈಜೆಷನ್ ಆಗಂಗೆ ಮಾಡುತ್ತೆ, ಒಳ್ಳೆಯ ನಿದ್ದೆಯನ್ನು ಕೊಡುತ್ತೆ. ಇದೆಲ್ಲ ಸೂಪರ್ 7 ಸೀಡ್ಸ್ನ ಆ್ಯಡ್ ಮಾಡಿಬಿಟ್ಟು ಇದನ್ನು ನೀವು ಒಂದು 10ರಿಂದ 15 ನಿಮಿಷ ಹೀಗೆ ಇದೇ ರಸದಲ್ಲಿ ಸ್ವಲ್ಪ ಹೀರ್ಕೊಳ್ಳಿ. ಅದರ ರಸನ ಹೀರ್ಕೊಳ್ಳೋ ಥರ ನಾವು ಇದನ್ನು ಕೈ ಬಿಡೋಣ. ಇದು ಹಾಫ್ ಆನ್ ಅವರ್ ಆದಮೇಲೆ ಈ ಥರ ಬೀಜಗಳೆಲ್ಲ ಸ್ವಲ್ಪ ಸಾಲ್ಟ್ ಮತ್ತು ಲೆಮನ್ ಜ್ಯೂಸನ್ನ ಹೀರ್ಕೊಂಡಿರುತ್ತೆ. ಈಗ ಸ್ಲೋ ಫ್ಲೇಮಲ್ಲಿ ಸ್ಟವ್ ಹಚ್ಬಿಟ್ಟು ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಲೈಟಾಗಿ ಬಿಸಿ ಮಾಡ್ತಾ ಹೋಗಬೇಕು. ಇದು ಒಂಥರ ರೋಸ್ಟ್ ಆಗಬೇಕು ನೀಟಾಗಿ. ಅದು ವೆಟ್ನೆಸ್ ಇರುತ್ತಲ್ಲ, ಆ ಲಿಂಬೆಹಣ್ಣಿನ ಜ್ಯೂಸು ಮತ್ತು ಅರಿಶಿನ, ಉಪ್ಪು ಇದಕ್ಕೆಲ್ಲ ಹಿಡ್ಕೋಬೇಕು ಈ ಸೀಡ್ಸಿಗೆ. ಇದು ಹುರಿತಾ ಹೋದಂಗೆಲ್ಲ ಈ ಥರ ಡ್ರೈ ಆಗ್ತಾ ಬರುತ್ತೆ ಇದು. ನೋಡಿ, ಈ ಥರ ಆದಮೇಲೆ ಸ್ಟವ್ ಆಫ್ ಮಾಡ್ಕೋಬೇಕು. ಇದು ನಿಮ್ಗೆ ಊಟ, ತಿಂಡಿ, ಟೀ, ಕಾಫಿ ಆದಮೇಲೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿನೂ ಪ್ಲಸ್ ಟೇಸ್ಟಿನೂ. ಹಾಗಾಗಿ ಈ ಥರ ನೀವು ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇಲ್ಲಿವರೆಗೂ ನನ್ನ ಚಾನಲ್ ಯಾರು ಇನ್ನೂ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರ್ತೀರ. ಹಾಗೆ ಮಾಡೋದ್ರಿಂದ ನಿಮಗೂ ಏನೂ ಅದರಿಂದ ಲಾಭ ಇಲ್ಲ. ಮಾಡಿದರೆ ನಮಗಿನ್ನೂ ಇಂಟ್ರೆಸ್ಟ್ ಬರುತ್ತೆ, ಒಳ್ಳೊಳ್ಳೆ ಹೆಲ್ತಿ ರೆಸಿಪಿಗಳನ್ನು ನಿಮಗೆ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ತುಂಬ ಇಂಟ್ರೆಸ್ಟಿಂದ ನಾವು ಹೊಸ ಹೊಸದು ನಿಮಗೆ ಮಾಡಿ ತೋರ್ಸೋಕ್ಕೆ ಇಷ್ಟಪಡ್ತೀವಿ. ನೋಡಿ, ಇದೆಲ್ಲ ಹುರಿದಾದ್ಮೇಲೆ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಟೇಸ್ಟ್ ಮಾಡಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ನಮಸ್ಕಾರ.